ಆಸ್ಕರ್ ಎರಡ್ ಸಾವಿರದ ಅಕಾಡೆಮಿ ಅವಾರ್ಡ್ ಕಾರ್ಯಕ್ರಮ ಸದ್ಯ ಕ್ಯಾಲಿಫೋರ್ನಿಯಾದ ಗಾಲ್ಫಿ ಥಿಯೇಟರ್ ನಲ್ಲಿ ನಡೀತಾ ಇದೆ ಇದೀಗ ಒಂದಷ್ಟು ಪ್ರಶಸ್ತಿಗಳು ವಿತರಣೆಯಾಗಿದ್ದು ಯಾವ ಪ್ರಶಸ್ತಿ ಯಾರ ಪಾಲಾಗಿದೆ ಅನ್ನುವಂತಹ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ಅತ್ಯುತ್ತಮ ವಸ್ತ್ರ ವಿನ್ಯಾಸ ವಿಭಾಗದಲ್ಲಿ ದಿ ಕಂಪ್ಲೀಟ್ ಅನ್ನೋನ್ ಸಿನಿಮಾದ ಅರಿಯನ್ನ ಫಿಲಿಪ್ಸ್ ಕಾನ್ಕ್ಲೇವ್ ಸಿನಿಮಾದ ಲಿಸಿ ಕ್ರಿಸ್ಟಲ್ ಗ್ಲಾಡಿಯೇಟರ್ ಟು ಸಿನಿಮಾದ ಜಾಂಟಿ ಯೆಟ್ ಮತ್ತು ಡೇವ್ ಕ್ರಾಸ್ಮೆನ್ ನ್ಯೂಸ್ ಪೆರಾಟೋ ಸಿನಿಮಾದ ಲಿಂಡಾ ಮುಯಿರ್ ವಿಕೆಟ್ ಸಿನಿಮಾದ ಪಾಲ್ ತೇಜ್ವೆಲ್ ಈ ಐಫರು ಆಸ್ಕರ್ ಪ್ರಶಸ್ತಿ ಗೆಲ್ಲುವುದಕ್ಕೆ ಪೈಪೋಟಿಯನ್ನ ನೀಡಿದ್ರು ಇದರಲ್ಲಿ ಆಸ್ಕರ್ ಪ್ರಶಸ್ತಿಯನ್ನ ವಿಕೆಡ್ ಸಿನಿಮಾದ ವಸ್ತ್ರ ವಿನ್ಯಾಸಕ ಪಾಲ್ ತೇಜ್ವೆಲ್ ಪಾಲಾಗಿದೆ ಇನ್ನು ಬೆಸ್ಟ್ ಒರಿಜಿನಲ್ ಸ್ಕ್ರೀನ್ ಪ್ಲೇ ವಿಭಾಗದಲ್ಲಿ ಸೀನ್ ಬೇಕರ್ ಅವರು ಅನೋರಾ ಚಿತ್ರಕ್ಕೆ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ ಈ ಒಂದು ವಿಭಾಗದಲ್ಲಿ ದಿ ಬ್ರಿಟಿಲೆಸ್ಟ್ ಸಿನಿಮಾದ ಬ್ರಾಡಿ ಕಾರ್ಬೆಟ್ ಮೋನಾ ಫಾಸ್ಟ್ ವರ್ಲ್ಡ್ ಎ ರಿಯಲ್ ಪೇನ್ ಸಿನಿಮಾದ ಜೆಸ್ಸಿ ಐಸನ್ಬರ್ಗ್ ಸೆಪ್ಟೆಂಬರ್ ಫೈವ್ ಸಿನಿಮಾದ ಮೋರಿಚ್ ಬ್ರೈಂಡರ್ ಟಿಮ್ ಫೆಫಾ ಮತ್ತು ಕೋ ರೈಟರ್ ಅಲೆಕ್ಸ್ ಡೇವಿಡ್ ದಿ ಸಬ್ಸ್ಟೈನ್ ಸಿನಿಮಾದ ಕೋರಾಲಿ ಫಾರ್ಗೆಟ್ ಪೈಪೋಟಿಯಲ್ಲಿದ್ರು ಆದರೆ ಇದೀಗ ಸೀನ್ ಬೇಕರ್ ಅನೂರ ಸಿನಿಮಾದ ಲೇಖಕ ಪ್ರಶಸ್ತಿಯನ್ನ ಗಿಟ್ಟಿಸಿಕೊಂಡಿದ್ದಾರೆ ಇನ್ನು ಆಸ್ಕರ್ ಎರಡ್ ಸಾವಿರದ ಇಪ್ಪತ್ತೈದರ ಬೆಸ್ಟ್ ಅಡಾಪ್ಟೆಡ್ ಸ್ಕ್ರೀನ್ ಪ್ಲೇ ವಿಭಾಗದಲ್ಲಿ ಕಾನ್ಕ್ಲೇವ್ ಸಿನಿಮಾದ ಪೀಟರ್ ಸ್ಟ್ರೌಘನ್ ಅವರು ಗೆದ್ದುಕೊಂಡಿದ್ದಾರೆ ಈ ವಿಭಾಗದಲ್ಲಿ ಎ ಕಂಪ್ಲೀಟ್ ಅನ್ನೋನ್ ಎಮಿಲಿಯಾ ಪರೇಜ್ ಸಿಕೆಲ್ ಬಾಯ್ಸ್ ಸಿಂಗ್ ಸಿಂಗ್ ಸಿನಿಮಾಗಳು ಪೈಪೋಟಿ ನೀಡಿದವು ಇನ್ನು ಅತ್ಯುತ್ತಮ ಮೇಕಪ್ ಹಾಗೂ ಹೇರ್ ಸ್ಟೈಲಿಂಗ್ ಪ್ರಶಸ್ತಿಯನ್ನ ದಿ ಸಬ್ಸ್ಟೈನ್ ಸಿನಿಮಾದ ಪಿಯರೆ ಒಲಿವಿಯರ್ ಪರ್ಸಿನ್ ಸ್ಟೆಫನಿ ಗಿಲ್ಲಿನ್ ಮತ್ತು ಮರ್ಲಿನ್ ಪಾಲಾಗಿದೆ ಇನ್ನು ಆಸ್ಕರ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಸಮಾರಂಭದಲ್ಲಿ ಜೇಮ್ಸ್ ಬಾಂಡ್ ಸಿನಿಮಾಗೆ ವಿಶೇಷ ಗೌರವ ಸಿಕ್ಕಿದೆ ಜೇಮ್ಸ್ ಬಾಂಡ್ ಸಿನಿಮಾದ ನಟಿ ಹಾಲೆ ಬರ್ರಿ ಈ ಸೀರೀಸ್ ಅನ್ನ ಹಾಡಿ ಹೊಗಳಿದ್ದಾರೆ ದಿ ಸಬ್ಸ್ಟೆನ್ ಸಿನಿಮಾದ ನಟಿ ಮಾರ್ಗರೇಟ್ ಕ್ವಾಲಿ ಜೇಮ್ಸ್ ಬಾಂಡ್ ಸಿನಿಮಾದ ಥೀಮ್ ಸಾಂಗ್ ಗೆ ಹೆಜ್ಜೆ ಹಾಕಿದ್ದಾರೆ ಇನ್ನು ಅತ್ಯುತ್ತಮ ಸಂಕಲನ ವಿಭಾಗದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಆಸ್ಕರ್ ಪ್ರಶಸ್ತಿ ಅನೋರಾ ಪಾಲಾಗಿದೆ ಅನೋರಾದ ಸೀನ್ ಬೇಕರ್ ಗೆದ್ದುಕೊಂಡಿದ್ದಾರೆ ದಿ ಬ್ರಿಟಲಿಸ್ಟ್ ಕಾನ್ಕ್ಲೇವ್ ಎಮಿಲಿಯಾ ಪೆರೆಜ್ ವಿಕೆಡ್ ಪೈಪೋಟಿಯಲ್ಲಿ ಇದ್ರು ಇನ್ನು ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ ಜೋಯಿ ಸಲ್ಡಾನಾ ಪಾಲಾಗಿದೆ ಎಮಿಲಿಯಾ ಪೆರೆಜ್ ಸಿನಿಮಾದ ಅತ್ಯುತ್ತಮ ನಟನೆಗಾಗಿ ಜೋಯಿಗೆ ಲಭಿಸಿದೆ ಆಸ್ಕರ್ ಅನೌನ್ಸ್ ಆಗ್ತಿದ್ದಂತೆ ಭಾವಕರಾದ ನಟಿ ಈ ಪ್ರಶಸ್ತಿಯನ್ನ ಅಮ್ಮ ಅಜ್ಜಿ ಹಾಗೂ ಕುಟುಂಬಕ್ಕೆ ಅರ್ಪಿಸಿದ್ದಾರೆ ಇನ್ನು ಎರಡ್ ಸಾವಿರದ ಬೆಸ್ಟ್ ಪ್ರೊಡಕ್ಷನ್ ಡಿಸೈನ್ ಆಸ್ಕರ್ ಪ್ರಶಸ್ತಿ ವಿಕೆಟ್ ಸಿನಿಮಾ ಗೆದ್ದುಕೊಂಡಿದೆ ನಾದನ್ ಕ್ರೌಲಿ ಮತ್ತು ಲೀ ಸ್ಯಾಂಡಲ್ಸ್ ಪಾಲಾಗಿದೆ ಈ ಹಿಂದೆ ನಾದನ್ ಕ್ರೌಲಿ ಏಳು ಬಾರಿ ಆಸ್ಕರ್ ಗೆ ನಾಮಿನಿ ಆಗಿದ್ರು ಲೀ ಸ್ಯಾಂಡಲ್ಸ್ ಮೂರು ಬಾರಿ ನಾಮಿನಿ ಆಗಿದ್ರು ಇನ್ನು ಬೆಸ್ಟ್ ಒರಿಜಿನಲ್ ಸಾಂಗ್ ವಿಭಾಗದಲ್ಲಿ ತೊಂಬತ್ತೇಳನೇ ಅಕಾಡೆಮಿ ಅವಾರ್ಡ್ ಎಮಿಲಿಯಾ ಪೆರೇಜ್ ಸಿನಿಮಾದ ಎಲ್ ಮಾಲ್ ಸಾಂಗ್ ಪಾಲಾಗಿದೆ ಈ ಹಾಡಿಗೆ ಕ್ಲೆಮೆಂಟ್ ಡುಕೋಲ್ ಮತ್ತು ಕ್ಯಾಮಿಲ್ಲೆ ಸಂಗೀತವನ್ನ ನೀಡಿದರು ಕ್ಲೆಮೆಂಟ್ ಡುಕೋಲ್ ಕ್ಯಾಮಿಲ್ಲೆ ಮತ್ತು ಜಾಕ್ವೆಸ್ ಆಡಿಯರ್ಡ್ ಸಾಹಿತ್ಯವನ್ನ ರಚಿಸಿದ್ದಾರೆ ಇನ್ನು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಬೆಸ್ಟ್ ಡಾಕ್ಯುಮೆಂಟರಿ ಶಾರ್ಟ್ ಫಿಲ್ಮ್ಸ್ ವಿಭಾಗದಲ್ಲಿ ದಿ ಓನ್ಲಿ ಗರ್ಲ್ ಇನ್ ದಿ ಆರ್ಕೆಸ್ಟ್ರಾ ಫಿಲ್ಮ್ ಪ್ರಶಸ್ತಿ ಗೆದ್ದಿದೆ ಮೋಲಿ ಓ ಬ್ರೇನ್ ಮತ್ತು ಲಿಝಾ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ ಇನ್ನು ತೊಂಬತ್ತೇಳನೇ ಆಸ್ಕರ್ ಪ್ರಶಸ್ತಿ ಸಮಾರಂಭದಲ್ಲಿ ಬೆಸ್ಟ್ ಡಾಕ್ಯುಮೆಂಟರಿ ಫೀಚರ್ ಫಿಲ್ಮ್ ಭಾಗದಲ್ಲಿ ನೋ ಅದರ್ಲ್ಯಾಂಡ್ ಗೆದ್ದುಕೊಂಡಿದೆ ಇನ್ನು ಅತ್ಯುತ್ತಮ ಸೌಂಡ್ ವಿಭಾಗದಲ್ಲಿ ಡ್ಯೂನ್ ಪಾರ್ಟ್ ಟು ಗೆದ್ದುಕೊಂಡಿದೆ ಗ್ಯಾರಿತ್ ಜಾನ್ ರಿಚರ್ಡ್ ಕಿಂಗ್ ರಾನ್ ಮತ್ತು ಡೌಬ್ ಹೆಂಪಿಲ್ ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಇನ್ನು ಅತ್ಯುತ್ತಮ ವಿಜುವಲ್ ಎಫೆಕ್ಟ್ ವಿಭಾಗದಲ್ಲಿನ ಆಸ್ಕರ್ ಪ್ರಶಸ್ತಿ ಡ್ಯೂನ್ ಪಾರ್ಟ್ ಟೂಗೆ ಲಭಿಸಿದೆ ಪಾಲ್ ಲ್ಯಾಂಬರ್ಟ್ ಸ್ಟೀಫನ್ ಜೇಮ್ಸ್ ರೈಸ್ ಮತ್ತು ಗೇಡ್ ಲೆಫ್ಟರ್ ಬೆಸ್ಟ್ ವಿಜುವಲ್ ಎಫೆಕ್ಟ್ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ ಇನ್ನು ಬೆಸ್ಟ್ ಲೈವ್ ಆಕ್ಷನ್ ಶಾರ್ಟ್ ಫಿಲ್ಮ್ ವಿಭಾಗದಲ್ಲಿ ಆಮ್ ನಾಟ್ ಎ ರೋಬೋಟ್ ಗೆದ್ದುಕೊಂಡಿದೆ ಈ ವಿಭಾಗದಲ್ಲಿ ಪ್ರಿಯಾಂಕಾ ಚೋಪ್ರಾ ಅವರ ಅನುಜಾ ಪೈಪೋಟಿಯಲ್ಲಿತ್ತು ಅಂದಹಾಗೆ ಅನುಜಾ ಚಿತ್ರ ಅಮೆರಿಕನ್ ಹಿಂದಿ ಭಾಷೆಯ ಕಿರುಚಿತ್ರ ದೆಹಲಿಯ ಬಟ್ಟೆ ಮಿಲ್ನಲ್ಲಿ ತನ್ನ ಸಹೋದರಿಯೊಂದಿಗೆ ಕೆಲಸ ಮಾಡುವ ಒಂಬತ್ತು ವರ್ಷದ ಹುಡುಗಿ ಅನುಜಾಳ ಕಥೆಯನ್ನ ಹೇಳಲಾಗಿದೆ ಬೋರ್ಡಿಂಗ್ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಚೆನ್ನಾಗಿ ಓದಬೇಕೆಂಬ ಹಂಬಲ ಹೊಂದಿರುವ ಅನುಜ ಚಿಕ್ಕ ವಯಸ್ಸಿನಲ್ಲಿಯೇ ಕುಟುಂಬದ ಹೊರೆಯನ್ನ ಹೊರಬೇಕಾಗುತ್ತೆ ವಿಮಾನದಲ್ಲಿ ಓಡಾಡಲು ಕಷ್ಟಪಡುವ ಪರಿಸ್ಥಿತಿಯಲ್ಲಿದ್ದ ಅನುಜ ಬೋರ್ಡಿಂಗ್ ಶಾಲೆಗೆ ಸೇರ್ತಾಳ ತನ್ನ ಕನಸನ್ನ ನನ್ನ ಸಾಗಿಸಿಕೊಳ್ಳಲು ಅವರ ಹೋರಾಟ ಈ ಹಾದಿಯಲ್ಲಿ ಎದುರಿಸಿದ ಸಮಸ್ಯೆಗಳೇನು ಎನ್ನುವುದೇ ಇಡೀ ಕಥೆ ಆದ್ರೆ ಇದೀಗ ಆಸ್ಕರ್ ಪ್ರಶಸ್ತಿ ಗೆಲ್ಲುವಲ್ಲಿ ಅನುಜ ಚಿತ್ರ ವಿಫಲವಾಗಿದೆ